ಅಣ್ಣಿಗೇರಿಯಲ್ಲಿ ಮಾಜಿ ಸಚಿವರಿಂದ ರೈತ ಭವನ ಉದ್ಘಾಟನೆ ಸಮಾರಂಭ ಧಾರವಾಡ ಜಿಲ್ಲೆಯ ಅಣ್ಣಿಗೇರಿ ತಾಲೂಕಿನಲ್ಲಿ ನೂತನ ರೈತ ಭವನದ ಉದ್ಘಾಟನಾ ಸಮಾರಂಭ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಮಾಜಿ ಸಚಿವ ಶಂಕರ ಪಾಟೀಲ ಮುನಿಯನಕೊಪ್ಪ ಅವರು ಉದ್ಘಾಟಿಸಿ ಮಾತನಾಡಿದರು ನಾವೆಲ್ಲರೂ ರೈತರ ಮಕ್ಕಳು ನಾವು ಒಟ್ಟಾಗಿ ಸೇರಿಕೊಂಡು ಮಹದಾಯಿ ಕಳಸ ಎಲ್ಲಿ ಈಗಾಗಲೇ ಸಾಕಷ್ಟು ಹೋರಾಟಗಳನ್ನು ಮಾಡಿತು ಇನ್ನು ಮುಂದೆ ಅದರ ಬಗ್ಗೆ ಧ್ವನಿ ಎತ್ತುತ್ತೇವೆ ಅಂತ ಹೇಳಿದರು ಈ ವೇಳೆಯಲ್ಲಿ ಅಣ್ಣಿಗೇರಿ ದಾಸೋ ಮಠದ ಪೂಜ್ಯರಾದ ಶ್ರೀಯುತ ಕುಮಾರೇಶ್ವರ ಸ್ವಾಮೀಜಿಗಳು ಮಾತನಾಡಿದರು ನಾವು ಸಹ ಕಳಸಾ ಬಂಡೂರಿ ಜಾರಿಗೆ ಆಗುವ ತನಕ ನಿಮ್ಮ ಬೆನ್ನ ಹಿಂದೆ ಇರುತ್ತೇವೆ ಅಂತ ಹೇಳಿದರು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ ವಿವಿಧ ತಾಲೂಕಿನ ರೈತ ಮುಖಂಡರಿಗೆ ಹಾಗೂ ರೈತರಿಗೆ ಹಸಿರು ಶಾಲು ಹೊದಿಸಿ ಸನ್ಮಾನಿಸಿ ಗೌರವಿಸಲಾಯಿತು ಈ ಸಂದರ್ಭದಲ್ಲಿ ಸಂಘದ ಅಧ್ಯಕ್ಷ ಎಂಪಿ ಹೂಗಾರ್ ಭಗವಂತಪ್ಪ ಪುಟ್ಟಣ್ಣವರ್ ಈರಣ್ಣ ಮಳಗಿ ಬಸವರಾಜ್ ಯೋಗಪ್ಪನವರ್ ಗಂಗಾಧರ ದರಣವನಂ ಸಾವಿರಾರು ರೈತರು ಹಾಗೂ ರೈತ ಮುಖಂಡರು ಇನ್ನಿತರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು ಮಾಜಿ ಶಾಸಕರಂತ ಮುಂದೆ ಕರ್ಕೊಂಡು ಹೋಗಿದ್ದು ನಮ್ಮ ಎಲ್ಲರಿಗೂ ಒಂದು ನೆಲೆಸುವಂತ ವಿಚಾರ ಮಾಡಿದ್ದಾರೆ ಆ ಒಂದು ವಿಚಾರ ಅವರಿಗೆ ನಮ್ಮ ಅಂಡಗಿರಿಯ ಸಮಸ್ತ ರೈತ ಮತ್ತು ಎಲ್ಲ ಕೃಷಿ ಕೂಲಿಕಲ್ಪನೆ ಉತ್ಪೂರಕವಾಗಿ ಮತ್ತೊಮ್ಮೆ ಅಲ್ಲಿ ಸಲ್ಲಿಸಿ ಅವರನ್ನು ಸ್ವಾಗತ ಕೊಡ್ತೇವೆ ಅದೇ ರೀತಿ ನಮ್ಮ ಪಕ್ಷಾತೀತ ರೈತ ವಾನ್ ಸಮಿತಿಯ ಅಧ್ಯಕ್ಷರಂತ ಜಯ ಅವರನ್ನು ಸ್ವಾಗತ ಕೊಡ್ತೇವೆ ಅದೇ ರೀತಿ ಒಂದು ನಮ್ಮ ಪಕ್ಷಾತೀತ ನಿರಂತರವಾಗಿ ಹತ್ತು ವರ್ಷದ ನಮಗೆ ಬೆನ್ನಲ್ಲಿ ಸಾಮಖನ್ನ ಗುಟ್ಟಿಯವರನ್ನು ಮತ್ತೊಮ್ಮೆ ಸ್ವಾಗತ ಕೊಡ್ತೇವೆ ಅದೇ ರೀತಿ ಈ ಒಂದು ನಾವು ತಾಲೂಕಿನ ಹೋರಾಟಗಾರಂತ ಲ ಕೆಲಸವನ್ನು ಸ್ವಾಗತ ಕೊಡ್ತೇವೆ ಈ ಒಂದು ನಿತ್ಯ ಘಟನೆ ಅಂತಂದ್ರೆ ಮಲಪ್ರಭೆಗೆ ಮಹಾ ನದಿಯ ಜೋನ್ ವಿಷಯದಲ್ಲಿ ನಿರಂತರವಾಗಿ ಇಪ್ಪತ್ತೈದು ಮೂವತ್ತು ವರ್ಷದ ಒಂದು ಅವರ ಏನೋ ಹೋರಾಟ ಅಲ್ಲಿಂದ ಈ ಒಂದು ರೈತ ಹೋರಾಟ ಸಮಿತಿ ಪ್ರಾರಂಭ ಆಯ್ತು ಶ್ರೀಗಳ ನೇತೃತ್ವದಲ್ಲಿ ಇದೇ ಹೇಳಿಕೆ ಸಾಮಾನ್ಯ ಹೇಳಿಕೆ ನಾವೆಲ್ಲ ರೈತ ಹೋರಾಟಗಾರ ಮುಸ್ಲಿಮದಾರ ಸರ್ಕಾರ ಪಡ್ಕೊಂಡು ಪ್ರಾರಂಭ ಮಾಡಿದ್ವಿ ನಂತರ ಈ ಒಂದು ರೈತ ಹೋರಾಟ ಸಂಪೂರ್ಣ ಸಾಲಮಾನ್ಯ ಅದೇ ಸಾಲ ಮನ್ನಾ ಸಂಪೂರ್ಣ ಸಾಲ ಮನ್ನಾ ಆಗಬೇಕು ಅನ್ನುವಂತ ಹೋರಾಟ ಇಟ್ಟುಕೊಂಡು ಈ ವೇದಿಕೆ ಪ್ರಾರಂಭ ಮುಂದ ಕಳಸ ಬಂಡಿ ಹೋರಾಟವನ್ನ ವಿಜಯ ಕೃತಜ್ಞವರು ನಮ್ಮ ಸಭಾ ಮಠ ಅವರು ಆಮೇಲೆ ಶ್ರೀಕಂಡ ಅಂಬಲಿ ಅವರು ಲೋಕನಾಥ್ ತೆಪ್ಸೂರ್ ಅವರ ನೇತೃತ್ವದಾಗ ಇದು ನರಗುಂದ ಮತ್ತು ನೋಡಬಹುದಾಗ ಹೆಚ್ಚು ಪ್ರಭಾವಶಾಲಿಯಾಗಿ ಪ್ರಾರಂಭ ಆದ್ಮೇಲೆ ನಾವು ರೈತರು ನಮ್ಮ ಭಾಗದಲ್ಲೂ ಕೂಡ ನೀರಾವರಿ ಅವಶ್ಯಕತೆ ಇರೋದ್ರಿಂದ ನಮಗೆ ಮಲೋಪ ನೀರಿನ ಅವಶ್ಯಕತೆ ಐತಿ ಇವತ್ತಿಗೂ ಕೂಡ ನೀರು ಕುಡಿಯೋದು ಮಲಪುರವಾದ ನದಿ ನೀರು ಹಾಗಾಗಿ ಕಳಸಾ ಬನ್ನೂರಿ ಹೋರಾಟ ಪ್ರಾರಂಭ ಹೇಳಿ ಆ ಸಾಲಮಾನ ಈ ಕಳಸಾ ಬನ್ನೂರಿ ಹೋರಾಟವನ್ನ ಕೂಡ ನಮ್ಮ ರೈತ ಹೋರಾಟ ಸಮಿತಿಯ ಒಂದು ನನ್ನ ಅಜೆಂಡಿ ಶಿವಕುಮಾರ್ ಮಹಾಸ್ವಾಮಿಗಳ ಪಾದಗಳಲ್ಲಿ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸಿ ಈ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ರೈತ ಹೋರಾಟಗಾರರು ನಿಮ್ಮ ನಮ್ಮಲ್ಲಿ ಹಿರಿಯರಾಗಿರ್ತಕ್ಕಂಥ ಹುಬ್ಗಾರರ ಮತ್ತು ರೈತ ಹೋರಾಟದಿಂದ ನಮಗೆ ಎಷ್ಟೇ ನೋವಾದರೂ ಕೂಡ ಇವತ್ತು ಪೊಲೀಸರ ಲಾಠಿ ಚಾರ್ಜನ್ನು ನಾಟಿ ಹೇಟನ್ನು ಈ ಹೋರಾಟದಲ್ಲಿ ಇನ್ನೂ ಕೂಡ ಮುಂಚೂಣಿ ಹಾಗೂ ಕುಮಾರಸ್ವಾಮಿ ಹಿರೇಮಠ ವಕೀಲರು ಸತತವಾಗಿ ಹೋರಾಟ ಇವರನ್ನ ಮಳಗಿಯವರೇ ಯುಗಪ್ಪನವರೇ ಮತ್ತು ಕಂ ಕಂಬಳಿ ಮತ್ತು ಬಹಳ ವಿಶೇಷವಾಗಿ ಯಾವುದೇ ಹೋರಾಟ ಇದ್ರು ಕೂಡ ಹಾಗೂ ே அடக்கே மகேஷ் அங்கி அவரே அவருமே வேடிகேட்காத்தி Islam. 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 Islam.

ಉದ್ಘಾಟನೆ ಸಮಾರಂಭ ಈ ಭವಿ ವೇದಿಕೆಯೊಳಗೆ ಸುಖಾಶನರಾಗಿ ಮಾತನಾಡಿ ನಿರ್ಗಮಿಸಿದ ಮಾಜಿ ಸಚಿವರ ಹಾದಿಯಾಗಿ ವೇದಿಕೆಯಿರುವ ಎಲ್ಲ ಗಣ್ಯ ಮಾನ್ಯ ಮುಖ್ಯಾತಿ ರೈತ ಹೋರಾಟ ಸಮಿತಿಯ ಎಲ್ಲ ಪದಾಧಿಕಾರಿಗಳೇ ಸಭರ್ಥರೇ ಮಾಧ್ಯಮದ ಪ್ರತಿನಿಧಿಗಳೇ ತಮ್ಮೆಲ್ಲರಿಗೂ ಅನಂತ ಶರಣಾರ್ಥಿ ಇವರೆಲ್ಲ ಹೆಸರುಗಳಾಕಿನ ಒಂದು ಹದಿನೈದು ನಿಮಿಷ ಹೋಗುತ್ತಾನಕ್ಕೆ ಪೂರ್ಣವಾಗಿ ಈ ವೇದಿಕೆ ಒಳಗೆ ಹೇಳುವುದಕ್ಕೆ ಹೋಗಂಗಿಲ್ಲ ಒಂದು ಸೂತ್ರವನ್ನು ರೈತಂ ನಾಸ್ತಿ ಭಿಕ್ಷುಕ ರೈತ ಎಂದೆಂದು ಭಿಕ್ಷುಕನಾಗುವುದಕ್ಕೆ ಸಾಧ್ಯವಿಲ್ಲ ಅಂತ ಉಲ್ಲೇಖ ಕಾರಣ ಒಂದು ರೈತ ಅರ್ಥಾತ್ ಅನ್ನದಾತ ಅವನಿಂದ ಈ ಲೋಕಕ್ಕ ಅನ್ನ ನೀಡುವ ಕಾರಿನ ರೀತಿ ಆತ ಭಿಕ್ಷುಕನಾಗುವುದಕ್ಕೆ ಎಂದೆಂದು ಸಾಧ್ಯವಿಲ್ಲ ರೈತನಿಂದನೇ ಈ ಲೋಕ ರೈತನಿಂದನ ಭೂಲೋಕ ಈ ಲೋಕ ಅನ್ನೋದಕ್ಕೆ ಭೂಲೋಕ ಉಳಿದು ಲೋಕದೊಳಗ ಅನ್ನ ಇವತ್ತು ಎದೆ ಒಡ್ಡಿ ಇವತ್ತು ಸಾವನ್ನ ಇವತ್ತು ರೈತ ಪಡೆದು ಇವತ್ತು ಸರ್ಕಾರವನ್ನ ಇವತ್ತು ತೆಗಿತಕ್ಕಂತ ಶಕ್ತಿ ಇವತ್ತು ಎಲ್ಲ ರೈತಪ್ಪ ಅಂತಂದ್ರೆ ಕರ್ನಾಟಕದಲ್ಲಿ ಅದು ನವನ್ಗೊಂಡ ಮತ್ತು ನರಗುಂದ ಮತ್ತು ಇದೆ ಅನ್ನುವಂಥ ಮಾತನ್ನ ಈ ಸದಸ್ಯಾಗುತ್ತೆ ಇವತ್ತು ಹೋರಾಟದ ವಿಷಯ ಬಂದಾಗ ಯಾವುದೇ ಪಕ್ಷ ಇದ್ದರೂ ಕೂಡ ನೇರವಾಗಿ ಧ್ವನಿ ಎತ್ತಕ್ಕಂಥ ಕೆಲಸವನ್ನ ಈ ನಾಡಿನವ್ರು ಕೂಡ ಮಾಡ್ತಾ ಬಂದಿಲ್ಲ ಯಾವುದೇ ಪಕ್ಷ ಇರ್ಬೋದು ನಾನು ಪಕ್ಷದ ಬಗ್ಗೆ ಮಾತನಾಡಲಿಕ್ಕೆ ಬಯಸುವುದಿಲ್ಲ ಆದ್ರೆ ರೈತನ ಸಮಸ್ಯೆ ಬಂದಾಗ ಇವತ್ತು ಧ್ವನಿ ಎತ್ತಕ್ಕಂಥದ್ದು ಅದಕ್ಕೆ ಎದಿ ಒಟ್ಟು ಇವತ್ತು ಹೋರಾಟ ಮಾಡತಕ್ಕಂಥ ಒಂದು ಕಿಚ್ಚು ಇವತ್ತು ಕೂಡ ಈ ನಾಡಿನಲ್ಲಿ ಇರ್ತಕ್ಕಂಥ ಇವತ್ತು ಈ ನಾಡಿಗೆ ತಂದೇ ಆಗಿರ್ತಕ್ಕಂಥ ಕೊಡುಗೆ ತನ್ನದೇ ಆಗಿರ್ತಕ್ಕಂಥ ಒಂದು ಇತಿಹಾಸ ಇರ್ತಕ್ಕಂಥ ಇವತ್ತು ಈಗಾಗಲೇ ಕಲಸ ಬಗ್ಗೆ ಬಹಳ ಜನ ಮಾತನಾಡಿದ್ದಾರೆ ಇವತ್ತು ಅನೇಕ ರಾಜಕೀಯ ಮುಖಂಡರು ಇವತ್ತು ಬೆಳೆ ಪರಿಹಾರವನ್ನು ಪಡಿತಕ್ಕಂಥ ಸಂದರ್ಭ ಇರ್ಬೋದು ಕುಡಿ ನೀರಿನ ಸಂದರ್ಭ ಇರಬಹುದು ಹೊಲಕ್ಕೆ ನೀರು ಬರ್ಬೇಕನ್ನುವಂಥ ಸಂದರ್ಭ ಇರಬಹುದು